Bidar ಜಿಲ್ಲೆಯ ಔರಾದ್ ತಾಲೂಕಿನ ಬಿ ಎನ್ ಮೀಸಲು ಕ್ಷೇತ್ರ ಇದೆ, ಎಸ್ ಸಿ ಮೀಸಲು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸುಮಾರು ನಾಲ್ಕು ಬಾರಿ ಚುನಾವಣೆಯಲ್ಲಿ ನಿಂತು ಗೆದ್ದು ಬಂದಂಥ ಪ್ರಭು ಚವ್ಹಾಣ್ ಅವರು ಮೂಲತಃ ಮಹಾರಾಷ್ಟ್ರದವರು. ಆದರೆ ಮಹಾರಾಷ್ಟ್ರದಲ್ಲಿ ಅವರು ಪ್ರವರ್ಗಕ್ಕೆ ಸೇರ್ತಕ್ಕಂಥ ವ್ಯಕ್ತಿ. ಆದರೆ ಇಲ್ಲಿ ಅವರು ಬಂದು ಅವರು ಪ್ರಭು ಚವ್ಹಾಣ್ ಅವರ ವಿದ್ಯಾಭ್ಯಾಸ ಅಲ್ಲೇ ಇದೆ, ಅವ್ರ ಅಣ್ಣ ತಮ್ಮರು ಕೂಡ ಅಲ್ಲೇ ಇದ್ದಾರೆ, ಅವ್ರು ಹುಟ್ಟಿದಲ್ಲೇ, ಅವ್ರ ಬಿಸ್ನೆಸ್ ಅಲ್ಲೇ. ಆದರೆ ಬೀದರ್ಗೆ ಬಂದು ಚುನಾವಣೆ ನಿಲ್ಲಬೇಕಾಗಿ ಒಂದು ಕುತಂತ್ರ ಮಾಡಿ ಸುಳ್ಳು ಜಾತಿಗಳನ್ನು ಸೃಷ್ಟಿ ಮಾಡಿ ಅಧಿಕಾರ ಮೇಲೆ ಒತ್ತಡ ತಂದು ಅವರು ಪರಿಶಿಷ್ಟ ಜಾತಿಯ ಎಸ್ ಸಿ ಸರ್ಟಿಫಿಕೇಟನ್ನು ಪಡೆದುಕೊಂಡು ಚುನಾವಣೆಯಲ್ಲಿ ನಾಲ್ಕು ಬಾರಿ ಗೆದ್ದರು. ಇದರಿಂದ ದಲಿತ ಜನಾಂಗಕ್ಕೆ ಏನು ಸಿಗಬೇಕು ಸವಲತ್ತುಗಳು, ಹಕ್ಕುಗಳು, ಆ ಎಲ್ಲ ಹಕ್ಕುಗಳನ್ನು ಅವರಿಂದ ಕಸ್ಕೊಂಡು ತಿಂದದ. ಸ್ಪೆಷಲಾಗಿ ಲಮಣ್ ಲಂಬಾಣಿ ಜನ ನಮ್ಮ ಕರ್ನಾಟಕದಾಗ, ನಮ್ಮ ಬೀದರ್ನಾಗ ಅವರದ್ದಾಗ ಏನಿದೆ, ಲಂಬಾಣಿ ಜನಕ್ಕೆ ಭಾಳ ದೊಡ್ಡ ಒಂದು ಮೋಸ ಇವರಿಂದ. ಆದ್ದರಿಂದ ಸುಮಾರು ಸರಿ ಕಂಪ್ಲೇಂಟ್ ಕೂಡ ಇವ್ರ ಮೇಲೆ ಹೋಗಿದ್ದೇವೆ. ಈಗ ಸಮಾಜ ಕಲ್ಯಾಣ ಆಯುಕ್ತರ ಒಂದು ಮನಸ್ಸು ಮಾಡಿದ್ರೆ ಇಮಿಡಿಯೇಟಾಗಿ ಪ್ರಭು ಚವ್ಹಾಣ್ ಒಂದು ಸುಳ್ಳು ಜಾತಿ ಹಚ್ಚಿ ಏನು ಗೆದ್ದಿದಾರ, ಅವ್ರ ಜಾತಿಯನ್ನು ಪರಿ ಕಾಸ್ಟ್ ಸರ್ಟಿಫಿಕೇಟನ್ನು ರದ್ದುಗೊಳಿಸ್ತಕ್ಕಂಥ ಪ್ರಕ್ರಿಯೆ ಆಗ್ತದೆ. ಇದಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ, ನಮ್ಮ ಹಿಂದುಳಿದ ನಾಯಕರು ಇದ್ದಾರೆ ಅವರು. ಇಂಥ ಒಂದು ಗಂಭೀರ ಪರಿಸ್ಥಿತಿಯನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಇಂಥ ಪ್ರಕ್ರಿಯೆಗಳು ಇನ್ನು ರಾಜ್ಯದಲ್ಲಿ ಎಲ್ಲೂ ಕೂಡ ಆಗಬಾರ್ದು. ಆ ಒಂದು ದೃಷ್ಟಿಯಿಂದ ಈ ಪ್ರಭು ಚವ್ಹಾಣ್ ಅವ್ರು ಏನು ಸುಳ್ಳು ಜಾತಿ ಎಸ್ ಸಿ ಇದ್ದೇನಂತೇಳಿ ಏನು ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ಶಾಸಕರೇ ಆಗಿದ್ದಾರೆ, ಅವ್ರ ಶಾಸಕತ್ವವನ್ನು ರದ್ದುಗೊಳಿಸಬೇಕು, ಅವ್ರ ಕಾಸ್ಟ್ ಸರ್ಟಿಫಿಕೇಟನ್ನು ರದ್ದುಗೊಳಿಸಬೇಕು. ಮತ್ತು ಅವ್ರು ಇಲ್ಲಿವರೆಗೆ ಏನೇನು ಅನುಭವಿಸ್ಯಾರ ಸರ್ಕಾರದಿಂದ ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ, ಆ ಎಲ್ಲ ಸವಲತ್ತುಗಳನ್ನು ಸೌಲಭ್ಯಗಳನ್ನು ಮುಟ್ಟುಗೋಲು ಹಾಕೋಬೇಕು, ಅವರು ರಿಕವರಿ ಮಾಡ್ಕೋಬೇಕು ಮತ್ತು ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಬೇಕು ಅಂಥೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಆಮೇಲೆ ಈಗಾಗಲೇ ಕೋರ್ಟ್ನಲ್ಲಿ ಪೆಟಿ ಅವರ ಅರ್ಜಿ ಕೂಡ ಮನವಿ ಕೂಡ ರಿಜೆಕ್ಟ್ ಆಗಿದೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ. ಆ ಒಂದು ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಸಮಾಜ ಕಲ್ಯಾಣ ಆಯುಕ್ತರು ಇಮಿಡಿಯೇಟಾಗಿ ಅವರು ಕಾಸ್ಟ್ ಸರ್ಟಿಫಿಕೇಟನ್ನು ರದ್ದು ಮಾಡಬೇಕು. ಅದರಲ್ಲಿ ಏನು ಇದನ್ನೇ ಇಲ್ಲ. ಒಂದು ವೇಳೆ ರದ್ದು ಮಾಡಲಿಲ್ಲ ಅಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಹೋರಾಟ ಮಾಡ್ತೀವಿ ನಾವು ಇದು ಪ್ರಭು ಚವ್ಹಾಣ್ಗೆ ಸಂಬಂಧಿಸಿದಂತೆ. ಎಲ್ಲಿವರೆಗೆ ಅವರು ಕಾಸ್ಟ್ ಸರ್ಟಿಫಿಕೇಟ್ ರದ್ದು ಮಾಡೋದಿಲ್ಲವೋ, ಅವ್ರ ಶಾಸಕತ್ವ ಸ್ಥಾನದಿಂದ ಎಲ್ಲಿ ರದ್ದು ಆಗೋದಿಲ್ಲವೋ ಅಲ್ಲಿವರೆಗೆ ನಮ್ಮ ಸಂಘರ್ಷ ಜಾರಿಯಲ್ಲಿ ಇರ್ತದೆ ಅಂಥೇಳಿ ನಾವು ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಚಂದ್ರಕಾಂತ್ ಆರ್ ನಿರಾಟೆ, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷರು ಮತ್ತು ವಿವಿಧ ದಲಿತ ಸಂಘಟನೆಗಳ ಜಿಲ್ಲಾಧ್ಯಕ್ಷರು.